ನಮಸ್ಕಾರ. ಇಂದು ನಾವು ಬೆಂಗಳೂರಿನ ತೋಟದಗುಡ್ಡದ ಹಳ್ಳಿಯಲ್ಲಿರೋ ಒಂದು ಡ್ಯೂಪ್ಲೆಕ್ಸ್ ಮನೆ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ. ಇದರ ಬಗ್ಗೆ ಬೆಂಗಳೂರು ಪ್ರಾಪರ್ಟೀಸ್ ಚಾನೆಲ್ನಲ್ಲಿ ಸ್ವಲ್ಪ ಮಾಹಿತಿ ಶೇರ್ ಆಗಿತ್ತು. ಮುಖ್ಯವಾಗಿ ಈ ಪ್ರಾಪರ್ಟಿಯ ವಿಶೇಷತೆ ಏನು, ಸುತ್ತಮುತ್ತ ಏನೇನಿದೆ ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಮೊದಲಿಗೆ ಸೈಟ್ ಡೀಟೇಲ್ಸ್. ಇದು ಮೂವತ್ತಕ್ಕೆ ಐವತ್ತಡಿ ಸೈಟು. ಹೌದು, ಹದಿನೈದು ನೂರ ಚದರ ಅಡಿ. ಮತ್ತೆ ಇದು ಪೂರ್ವಕ್ಕೆ ಮುಖ ಮಾಡಿರೋ ಸೈಟು.
ಹೌದು, ಪೂರ್ವ ದಿಕ್ಕು. ಇಲ್ಲಿ ಆ ಮನೆಯ ವಿನ್ಯಾಸ ಕೂಡ ಗಮನಿಸಬೇಕು. ನೆಲಮಹಡಿ ಅಂದ್ರೆ ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಇದೆ. ಅದರ ಜೊತೆಗೆ ಆ, ಎರಡು ಎಕ್ಸ್ಟ್ರಾ ರೂಮ್ಸ್ ಕೂಡ ಇದೆ ಅಂತೆ. ಅಂದ್ರೆ ಅದು ಬಾಡಿಗೆಗೆ ಕೊಡೋಕೆ ಅಥವಾ ಬೇರೆ ಏನಾದ್ರೂ ಉಪಯೋಗಕ್ಕೆ ಬರಬಹುದು. ಮುಖ್ಯವಾದ ಡ್ಯೂಪ್ಲೆಕ್ಸ್ ಮನೆ ಇದೆಯಲ್ಲ, ಅದು ಫಸ್ಟ್ ಫ್ಲೋರಿಂದ ಶುರುವಾಗುತ್ತೆ. ಒಟ್ಟು ಮೂರು ಮಹಡಿಗಳ ಸ್ಟ್ರಕ್ಚರ್.
ಇದರಲ್ಲಿ ಮಾಹಿತಿ ಪ್ರಕಾರ ಎರಡು ಹಾಲ್ಗಳಿವೆ, ಆಮೇಲೆ ಐದು ಬೆಡ್ರೂಮ್ಗಳು.
ಜೊತೆಗೆ ಕಿಚನ್, ಪೂಜಾ ರೂಮ್ ಎಲ್ಲ ಇದೆಯಂತೆ.
ಇಷ್ಟು ದೊಡ್ಡ ಮನೆ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಇದರ ಲೊಕೇಶನ್ ಮತ್ತೆ ಕನೆಕ್ಟಿವಿಟಿ. ತುಮಕೂರು ರೋಡ್ ಹೈವೇ ಇದೆಯಲ್ಲ, ಮತ್ತೆ ಮಾದಾವರ ಮೆಟ್ರೋ ಸ್ಟೇಷನ್, ಇವೆರಡಕ್ಕೂ ಕೇವಲ ಹತ್ತು ನಿಮಿಷದ ಡ್ರೈವ್ ಅಂತೆ. ಹತ್ತೇ ನಿಮಿಷನಾ? ಅದು ನಿಜವಾಗ್ಲೂ ತುಂಬಾ ಹತ್ರ ಅಲ್ವಾ?
ಹೌದು, ಅದೇ ಆಶ್ಚರ್ಯ. ಅಷ್ಟು ಹತ್ರ ಇದ್ರೆ ಸಿಟಿಯ ಬೇರೆ ಭಾಗಗಳಿಗೆ ಹೋಗಿ ಬರೋದು ತುಂಬಾ ಸುಲಭ ಆಗುತ್ತೆ.
ನಿಜ ನಿಜ ಹತ್ತು ನಿಮಿಷ ಅಂದ್ರೆ ಬಹಳ ಅನುಕೂಲ. ಅಷ್ಟೇ ಅಲ್ಲ, ಇನ್ನು ಕೆಲವು ದೂರಗಳನ್ನ ನೋಡಿದ್ರೆ ಈಗ ಮಾದಾವರ ಮೆಟ್ರೋ ಸ್ಟೇಷನ್ ಮೂರು ಕಿಲೋಮೀಟರ್ ಅಂತೆ, ಚಿಕ್ಕಬಿದರಕಲ್ಲು ಮೆಟ್ರೋ ಸ್ಟೇಷನ್ ಎರಡೂವರೆ ಕಿಲೋಮೀಟರ್, ಆಮೇಲೆ ಚಿಕ್ಕಬಾಣಾವರ ರೈಲ್ವೆ ಸ್ಟೇಷನ್ ಕೂಡ ಮೂರು ಕಿಲೋಮೀಟರ್ ದೂರದಲ್ಲೇ ಇದೆ.
ರೈಲ್ವೆ ಸ್ಟೇಷನು ಹತ್ರದಲ್ಲೇ ಇದೆ.
ಹೌದು. ಅಷ್ಟೇ ಅಲ್ಲ, ಐಕಿಯಾ ಮತ್ತೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ.
ಅಂದ್ರೆ ಮೆಟ್ರೋ ಆಪ್ಷನ್ಸ್ ಜಾಸ್ತಿ ಇದೆ, ರೈಲ್ವೇನೂ ಇದೆ. ಕನೆಕ್ಟಿವಿಟಿ ವಿಚಾರದಲ್ಲಿ ಇದು ಬಹಳ ಸ್ಟ್ರಾಂಗ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಕನೆಕ್ಟಿವಿಟಿ ಎಷ್ಟು ಮುಖ್ಯನೋ ಹಾಗೆ ಸುತ್ತಮುತ್ತ ಇರೋ ಸೌಲಭ್ಯಗಳು ಕೂಡ ಅಷ್ಟೇ ಮುಖ್ಯ. ಈಗ ಎಜುಕೇಶನ್ಗೆ ಬಂದ್ರೆ ಸೌಂದರ್ಯ ಲಾ ಕಾಲೇಜ್, ಅಕ್ಷರ ಸಿರಿ ವಿದ್ಯಾಮಂದಿರ, ಎಡಿಫೈ ಸ್ಕೂಲ್, ಆಮೇಲೆ ಸಪ್ತಗಿರಿ ಇಂಜಿನಿಯರಿಂಗ್ ಕಾಲೇಜ್ ಇವೆಲ್ಲ ಹತ್ರದಲ್ಲೇ ಇದೆಯಂತೆ.
ಹ್ಮ್
ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಸಪ್ತಗಿರಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೂಡ ಸಮೀಪದಲ್ಲೇ ಇದೆ. ಸಾಯಿಬಾಬಾ ಮಂದಿರ ಕೂಡ ಹತ್ರದಲ್ಲಿ ಇದೆ.
ಅಂದ್ರೆ ಶಾಲೆ, ಕಾಲೇಜು, ಆಸ್ಪತ್ರೆ, ದೇವಸ್ಥಾನ, ಹೀಗೆ ಒಂದು ಕುಟುಂಬಕ್ಕೆ ಬೇಕಾದ ಮುಖ್ಯವಾದ ಎಲ್ಲ ಸೌಲಭ್ಯಗಳು ಹತ್ರದಲ್ಲೇ ಸಿಗುತ್ತೆ ಅಂತಾಯ್ತು.
ಹೌದು, ಇದು ಬಹಳ ದೊಡ್ಡ ಅನುಕೂಲ.
ಇದು ಸಹಜವಾಗಿಯೇ ಈ ಪ್ರಾಪರ್ಟಿಯ ಆಕರ್ಷಣೆಯನ್ನೇ ಹೆಚ್ಚಿಸುತ್ತೆ ಅಲ್ವಾ?
ಖಂಡಿತವಾಗಿ. ಮತ್ತೆ ಇನ್ನೊಂದು ಅಂಶ ಅಂದ್ರೆ ಇದಕ್ಕೆ ಬ್ಯಾಂಕ್ ಲೋನ್ ಫೆಸಿಲಿಟಿ ಕೂಡ ಇದೆ ಅಂತ ಹೇಳಿದ್ದಾರೆ.
ಓಹ್, ಅದು ಕೂಡ ಮುಖ್ಯ. ಮನೆ ತಗೋಬೇಕು ಅಂದಾಗ ಫೈನಾನ್ಸಿಂಗ್ ಬಹಳ ಇಂಪಾರ್ಟೆಂಟ್ ಆಗತ್ತೆ.
ಹೌದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮನೆಯ ಪ್ಲಸ್ ಪಾಯಿಂಟ್ಸ್ ನೋಡೋದಾದ್ರೆ, ಮೊದಲನೇದಾಗಿ ಪೂರ್ವ ದಿಕ್ಕಿನ ಸೈಟ್.
ವಾಸ್ತು ಪ್ರಕಾರ ಕೆಲವಿಗದು ಮುಖ್ಯ.
ಹೌದು. ಎರಡನೇದು ವಿಶಾಲವಾದ ಡ್ಯೂಪ್ಲೆಕ್ಸ್ ಮನೆ, ಐದು ಬೆಡ್ರೂಮ್ ಇದೆ.
ಹೌದು, ಸ್ಪೇಸ್ ಜಾಸ್ತಿ ಇದೆ.
ಮೂರನೇದು ಅತ್ಯುತ್ತಮ ಕನೆಕ್ಟಿವಿಟಿ, ಹಲವಾರು ಮೆಟ್ರೋ ಸ್ಟೇಷನ್ಗಳು, ರೈಲ್ವೆ ಸ್ಟೇಷನ್ ಎಲ್ಲ ಹತ್ರ.
ನಿಜ.
ನಾಲ್ಕನೇದು ಸುತ್ತಮುತ್ತ ಒಳ್ಳೆ ಶೈಕ್ಷಣಿಕ ಸಂಸ್ಥೆಗಳು, ಆಸ್ಪತ್ರೆಗಳು ಇರೋದು.
ಹೌದು, ಈ ಎಲ್ಲ ಅಂಶಗಳು ಸೇರಿ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ತರ ಕಾಣಿಸುತ್ತೆ.
ಹ್ಮ್.
ಒಂದು ಕಡೆ ಆರಾಮವಾಗಿ ವಾಸ ಮಾಡೋಕೆ ದೊಡ್ಡದಾದ ಮನೆ, ಇನ್ನೊಂದು ಕಡೆ ಓಡಾಟಕ್ಕೆ, ನಗರದ ಸಂಪರ್ಕಕ್ಕೆ ತುಂಬಾ ಅನುಕೂಲಕರವಾದ ಲೊಕೇಶನ್.